Guys, welcome to my YouTube channel. So ಸಬ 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 ಸಬ
So welcome my YouTube channel. So ನಾವಿವತ್ತು ಚಾಮುಂಡಿ ಬೆಟ್ಟ ಅಲ್ಲಿ ಇಲ್ಲಿ ಟ್ರಿಪ್ ಹೊಡೆಯೋಣ ಅಂತ ಸ್ಕೆಚ್ ಹಾಕಿದೀವಿ. ಸೊ ನಮ್ ಗಾಡಿ ಸೈಡಲ್ಲಿ ನಿಂತಿದೆ, ಎಲ್ಲರೂ ಫ್ರೆಶ್ ಅಪ್ ಆಗ್ತಾ ಇದೀವಿ. ಸೊ ನಾವ್ ಎಷ್ಟೇ ಫ್ರೆಶ್ ಅಪ್ ಆದ್ರೂ ಇರೋ ಕಲರು ನಮ್ದು ಚೇಂಜ್ ಆಗಲ್ಲ.
ಅಲ್ಲೇ ಡಬ್ರಿ ಹಿಡ್ಕೊ ಬರ್ರೆ. ಹಂಗ ಅನ್ಬಾರ್ದು, ಹೋಗ್ರೆ. ಎರಡು ಅಲ್ಲಿಂದ ಇಲ್ಲಿಗೆ ಹಿಡ್ಕೊ ಬರಕ್ಕೇನೋ.
ಏನ್ ಮಾಡ್ತಿದ್ದೀರಾ? ಸಂತೆನಾ ಸಂತೆನಾ ನೀವುದು? ದೇವ್ರಿಗ? ಹೌದಾ? ಇದೆಲ್ಲ ದೇವ್ರಿಗೇನಾ? ಒಳ್ಳೆ ಕೆಲಸ ಮಗ. ಹ? ಹ? ಎಷ್ಟನೇ ಕ್ಲಾಸ ನೀನು? ಎಷ್ಟನೇ ಕ್ಲಾಸು? ಎರಡಾ? ಎರಡನೇ ಕ್ಲಾಸಾ? ಏನು ಈ ಎರಡನೇ ಕ್ಲಾಸಿಗೆ ಈ ತರ ಕೆಲಸ ಮಾಡ್ತಿದ್ಯಾ? ಏನಕ್ಕೆ ಇದೆಲ್ಲ? ಜೋರಾಗಿ ಹೇಳ್ಬೇಕು. ದೇವ್ರಿಗ? ಆ. ಆ? ಓ ಹಾ, ಹೋಗ್ತೀನಿ. ನಮ್ಮ ಊರ ಮಕ್ಕಳೆಲ್ಲ ಕೆಲವು ಮೊಬೈಲ್ ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ. ಇಲ್ಲಿ ದೇವಸ್ಥಾನದ ಕೆಲಸಕ್ಕೆ ಮಕ್ಕಳು ಕೈ ಸೇರಿಸ್ತಾರೆ. ನೋಡಿ ಇಲ್ಲಿ ಮಕ್ಕಳು. ಹಳ್ಳಿ ಅಂದ್ರೆ ಈ ತರನೇ ಇರ್ಬೇಕು. ಏನಂತೀರಾ? ಜೈ. ಒಂದು ಒಳ್ಳೆ ವಾತಾವರಣದ ಒಂದು ಒಳ್ಳೆ ಚೆನ್ನಾಗಿರೋ ಮನೆನ ತೋರಿಸ್ತೀನಿ ನಿಮ್ಗೆ ನೋಡಿ. ಹೆಂಗಿದೆ? ಮಸ್ತಾಗಿಲ್ಲ? ಇದು ಮನೆ.
ನೋಡಿ, ಇದು ಮನೆಯ ರಾಣಿ ಅಮ್ಮ. ತಿಂಡಿ ಮಾಡ್ತಾವ್ರೆ.
ದೇವ್ರ ಮನೆ. ಮೈಸೂರಿಗೆ ಬಂದು ನಾವು ಉಳ್ಕೊಂಡಿದ್ದಿಲ್ಲ. ಸೊ ನೋಡಿ ಈ ಮನೆಯ ನೋಡಿ, ಚಿಕ್ಕ ಮಗ, ಚಿಕ್ಕ ಮಗ, ಚಿಕ್ಕ ಮಗ.
Hi bro.
Bathroom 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 ಇದು ಲಾಗಲ್ಲಿ ಬೇಕಾ? ಆಮೇಲೆ ಓಕೆ. ಹಾ, ಓಕೆ. ಹಾ, ಒಂದು ನಿಮಿಷ.
ಚೆನ್ನಾಗಿ ಎತ್ಕೊಂಡೈತಲ್ಲ ಈಗ.
ಅಯ್ಯೋ.
ಕಣ್ಣಿಗೆ ಹೊಡೆದಲ್ಲ ಬ್ರೋ ನೀನು.
ನೋಡಿ ನಮ್ಮ ಬಾಳಿ. ನಮ್ದು ವಿಡಿಯೋ ಚೆನ್ನಾಗಿ ಎತ್ಕೊಂಡೈತಲ್ಲ ಬ್ರೋ?
ಅದು 1.5 ಲಕ್ಷ ಚೆನ್ನಾಗಿ ಎತ್ಕೊಂಡಿತ್ತಾ?
ಅದೇ ನೆನೆ ಅಪ್ಲೋಡ್ ಮಾಡಿದ್ವಲ್ಲ ಅದು. ಅಲ್ಲ, ಈ ಹೋಯ್ತದ ಅದು ಕೊಲಾಬ್ ಆದ್ಮೇಲೆ.
ಹೋಗುತ್ತೆ ಹೋಗುತ್ತೆ. ಗಾಯ್ಸ್ ನೋಡಿ, ನಮ್ಮ ನಾಯಿನ ಅವರು.
ನಾಯಿನಲ್ಲ, ಮನು ಮನು.
ಮನು ಅವರು.
ಬಾ ಅಪ್ಪಾಜಿ, ಒಂದು ವಿಡಿಯೋ ಮಾಡೋಣ.
ಗಾಯ್ಸ್, ನಮ್ಮ ರಾಕಿ ಹಾಕಿರೋ ಜಾಕಿ.
ಇಲ್ಲ, US polo.
ಅಯ್ಯೋ, ಸ್ಪೂನ್.
ಜಾಸ್ತಿ ಕೆಣಕಿದ್ರೆ ಬಂದು ಇಟ್ಕೊಯ್ತಾರ ಕಾಕಿ.
ನಮ್ಮ ರವಿಕಿರಣ್ ಅವ್ರು ನೋಡಿ, ಬಂಗಾರದ ಮನುಷ್ಯ, ಬಂಗಾರದ ಮನುಷ್ಯ. ಇದು ಯಾವ್ದಿಲ್ಲ, ಒಳ್ಳೆ ಗಾಂಜಾ ಸೇದಿರೋ.
ಮನೆ ಸಿಟ್ಟೆ ಟವಲ್ ಉಟ್ಕೊಂಡವನೆ.
ಗಾಯ್ಸ್, ನಮ್ಮ ಗಾಡಿ, ನಮ್ಮ ರಥ ಅಲ್ಲಿದೆ ನೋಡಿ. ಹಾ, ನಂದು JP, thenameisjp ಅಂತಿದೆ ಬ್ರೋ, thenameisjp ಅಂತಿದೆ.
ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್.
ಗಾಯ್ಸ್, ನಾವು ಈಗ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ.
ಹಲೋ ಗಾಯ್ಸ್.
ನಮ್ಮ ದೊಡ್ಡ ಮನೆಗೆ. ನೋಡಿ, ಇವರು ಹೆಂಡತಿ ಗಂಡ ಇವರು. ಗೈಸ್ ನೋಡಿ, ಎಲ್ಲೋದ್ರೂ ಸರಿ ರಾಕಿನ ಮೆಚ್ಚಲೇಬೇಕು. ಏನೇ ಇರಲಿ, ಎಂಥದೇ ಸಮಸ್ಯೆ ಇರಲಿ, ತಿನ್ನೋ ಟೈಮ್ಗಾದ್ರೂ ರೆಡಿ ಆಗಿರ್ತಾನೆ. ಸೊ ಹಂಗಾಗಿ
ಊಟ ಮೊದಲು, ಕೆಲಸ ಊಟ ಮೊದಲು.
ಮಂಜಣ್ಣ.
ಮಂಜಣ್ಣ.
ನೋಡಕ್ ಮಾತ್ರ ಇಷ್ಟೊಂದು ಒಳ್ಳೆ ಮನುಷ್ಯ, ಆದ್ರೆ ಮನ್ಸು ಫುಲ್ ಕಲ್ಮಶ.
150 ಕೇಸ್ ಇದೆ ಆಲ್ರೆಡಿ. ಇವತ್ತು ಕೋರ್ಟ್ ಇತ್ತು ಆಕ್ಚುಲಿ. ಭಾನುವಾರ ರಜಾ ಅಂತ ಹೇಳಿ ಉಳಿಸಿದೀವಿ. ರಾತ್ರಿ ಎಲ್ಲ ಕುಡಿದು ಬೆಳಗ್ಗೆ ಎಲ್ಲ ಜಗಳ ಮಾಡಿ ಆಲ್ರೆಡಿ ಮೈಸೂರಲ್ಲಿ ಗಲಾಟೆ. ಇನ್ನೇನು ನಿನ್ನೆ ಹೊಡಿಬೇಕಾಗಿತ್ತು, ಅಷ್ಟರಲ್ಲಿ ಇವ್ರ ಕಡೆ ಯಾರೋ ನಾಲ್ಕು ಜನ ಹುಡುಗರು ಕರ್ಸಿ ಮತ್ತೆ ಪರೋಡಿ
ಹೆಂಗೆ ಅಂದ್ರೆ ಹೆಂಗೆ ಬ್ರೋ? ನೋಡಕ್ ಮಾತ್ರ.
ನೋಡಕ್ ಮಾತ್ರ ಒಳ್ಳೆ.
ನೋಡಿ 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 ಗೈಸ್, ಇವಾಗ್ಲೇ ಅಲ್ಲ ಹೆಂಗ್ ಟೆರರ್ ಆಗ್ತಾವನೆ ಅಂತ ಒಂದ್
ನೋಡಕ್ ಮಾತ್ರ ಹಿಂಗೆ ಹೆಂಗೆ ಹೆಂಗೆ ಗುರು?
ಏನ್ ಮಾಡ್ಕೊಂಬರೋದು?
ನಾಷ್ಟ ಮಾಡ್ಕೊಂಬರೋ.
ತಮೇಲ್ ಅಂದೇ ಹಾಕು. ಯಾರ್ ಮಾಡ್ಬೇಕಾದ್ರೆ ಇದ್ದಿದ್ದಂಗೆ ಸಿಗ್ತದ ಅಂತ.
ನೋಡಿ ಗೈಸ್, ಇದು ನಮ್ಮ ಬಂಗಾರದ ಮನುಷ್ಯ ರವಿಕಿರಣ್. ಕುತ್ತಿಗೆಯಲ್ಲಿ ಚೈನ್ ಐತೆ, ಕೈಯಲ್ಲಿ ಕಡ ಐತೆ ನೋಡಿ. ನೋಡಿ ಇದು. ಹಾಯ್, ನಮಸ್ಕಾರ, ನಾನು ನಿಮ್ ಕರ್ನಾಟಕ.
ಲಾಗ್ ಮಾಡ್ತಿದ್ದೀರಾ? ಮಾಡ್ತೀನಿ, ಬರ್ತೀನಿ.
ಮಾಡ್ಕೊಳ್ಳು.
ಹೇಳಿ ಬ್ರಾ.
ಏನು ಹೇಳಕ್ಕೆ ಏನಾದ್ರು ಬಾಕಿ ಇದೆಯಾ?
ಏನ್ ಹೇಳಬೇಕು, ಇವಾಗ ಚಾಮುಂಡೇಶ್ವರಿ ಟೆಂಪಲ್ ಹೋಗ್ತೀವಿ ದರ್ಶನಕ್ಕೆ. ನಾವ್ ಸದ್ಯಕ್ಕೆ ಟಿಫಿನ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಈ ಸಲ ಕಪ್ ನಮ್ದೇ.
ಲೇ, ಹಿಂಗ್ ಸುತ್ತ ಹಾಕ್ಬೇಕು ನಾವು. ಓಂ ಶುಕ್ಲಂ ಬರಂ ಶುಕ್ಲಂ ಹೇ ಸರ್ವ ವಿಘ್ನೋಪ ಶಾಂತ ಹೇ ಓಂ ಅಂತ ಹಿಂಗ್ ಮಾಡ್ಬೇಕು.
ಡಿಲೀಟ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀವಿ.
ಏ ಅಲ್ಲ, ಆಮೇಲೆ ಕೆಟ್ಟ ಏನಾದ್ರು ಹಾಕೊಂಡ್ಬಿಡಿ ಅಂತ.
ಕೆಟ್ಟದಾಗಿದೆ.
ಅಮ್ಮ ಇವ್ರೆ ನಮಗೆ ತಿಂಡಿ ಎಲ್ಲ ಮಾಡ್ಕೊಟ್ಟಿದ್ದೀವ್ರೆ, ತುಂಬಾ ಚೆನ್ನಾಗಿತ್ತು. ಅಮ್ಮ ಯಾವತ್ತು ಇಂಗ್ಲಿಷ್ ಅಲ್ಲೇ ಮಾತಾಡ್ತಾರೆ ಜಾಸ್ತಿ.
ಸಿಟಿ ಒಳೆ ಅಲ್ವಪ್ಪ ಎಷ್ಟೇ ಆದ್ರು.
ಹೌದಾ? ಎಲ್ಲಿ ಊರು?
ನಾವ್ ಬೆಂಗಳೂರೇ.
ಬಾಯ್ ಗೈಸ್, ಬಾಯ್ ಮಾ.
ಬಾಯ್.
ಹೇಳು ಹೇಳು.
ಇವಾಗ ಅದು ಫ್ಲೋ ಬರಲ್ಲ.
ಬರತ್ತೆ ಬರತ್ತೆ ಬರತ್ತೆ.
ಮಹಾಪ್ರಭು ನೀವೇನ್ ಇಲ್ಲಿ ಇವನ ಕಂಜು ಅಥವಾ ಬತ್ತಲ್ಲ ಬ್ರೋ ಆ ಫ್ಲೋ.
ಹೇಳು ಹೇಳು, ಬರತ್ತೆ ಬ್ರೋ.
ಇವನ ಮಹಾಪ್ರಭು ನೀವೇನ್ ಇಲ್ಲಿ ಇವನ ಕಂಜೂಸ್ ಮಗ ಥೂ. ಅಷ್ಟೇ ಬರೋದು ನೆನಪಿರೋದು. ಅಲ್ಲ, ನೆನಪಿಲ್ಲ, ಡೈಲಾಗ್ ಮರ್ತೋಗ್ಬಿಟ್ಟಿದೀನಿ. ಮಹಾಪ್ರಭು ನೀವೇನಿಲ್ಲ ಅದಕ್ಕೆ ಬಿಟ್ಟು ಏನೂ ಬರಲ್ಲ, ಅದೊಂದೇ ಬರೋದು. ಆಮೇಲೆ ಸ್ವಲ್ಪ ಮ್ಯಾನೇಜ್ ಮಾಡಿದೆ ಅಷ್ಟೇ.
ಏನ್ ಹೇಳ್ಬೇಕು ಹೇಳಿ.
ಮನೆ ಮಕ ಮುಚ್ಕ.
ಮೊಕ ಮುಚ್ಕ ಹೊಟ್ಟಿಲಿರ್ರಿ ಅಂತ, ತಿಕಾ ಮುಚ್ಕ ಹೊಟ್ಟಿಲಿರ್ರಿ ಅಂದ್ರೆ ಮೊಕ ಮುಚ್ಕ ಊರೆಲ್ಲ ಸುತ್ತಿರಿ ಎಲ್ಲ ಬಾಟು.
ಯಾವಾಗಿಂದ ಯಾರ ಫ್ಯಾನು?
ದರ್ಶನ್. ದರ್ಶನ್.
ದರ್ಶನ್ ಸರ್ ಫ್ಯಾನು, ಡಿ ಬಾಸ್ದು ಎಲ್ಲ ಮೂವಿ ನೋಡ್ತಾ ಇರೋದು. ಹಾ, ಯಾವಾಗಿಂದ ಫ್ಯಾನ್ ನೀನು?
ಚಿಕ್ಕ ವಯಸ್ಸಲ್ಲಿಂದ.
ಚಿಕ್ಕ ವಯಸ್ಸಿಂದ, ಹೌದಾ? ಒಬ್ರದೇ? ಯಾರ್ದು?
ನಮ್ಮ ಅಣ್ಣ ಮತ್ತು ನಾನು.
ಅಣ್ಣ ಮತ್ತೆ ನೀನಾ ದರ್ಶನ್ ಫ್ಯಾನು ಅಲ್ವಾ? ದರ್ಶನ್ ಸರ್ಗೆ ಇನ್ನೊಂದು ಹೆಸರಿದೆ, ಏನು?
ಅಭಿಮಾನಿ.
ಹಾ? ನೀನು ಅಭಿಮಾನಿನಾ ದರ್ಶನ್ ಸರ್ಗೆ? ಇನ್ನೊಂದು ಹೆಸರಿದೆ ದರ್ಶನ್ ಸರ್ಗೆ, ಏನು?
D boss.
D boss. ಎಷ್ಟು ವರ್ಷ ಆಯ್ತು ದರ್ಶನ್ ಸರ್ ಫ್ಯಾನ್ ಆಗಿ?
ಒಂದು
ಹಾ?
ಹುಟ್ಟಾಗಿಂದ. ಹುಟ್ಟಾಗಿಂದ.
ಚಂದಕ್ಕಿಂತ ಚಂದ ನೀನೆ ಸುಂದರ.
ಏನು ಮಾಡಲ್ಲ. ಅಯ್ಯೋ, ಯಾಕೆ ತಲೆ ಕೆಡಿಸ್ಕೊತೀರಾ ನನ್ನ?
ಕಾಫಿ ಕುಡಿಲ್ಲ ಪಾಪ, ಯಾಕೆ ಎಷ್ಟೊಂದು ಹಿಡ್ಕೊಂತಾರೆ?
ಮಾತಾಡಿ.
ಪಾಪ ಮರ, ಅವ್ರು ಮಾತಾಡೋದೇ ಇಲ್ಲ, ಕಡಿಮೆನೆ ಮಾತಾಡೋದು.
ಸ್ಟೇಷನ್ ಯಾಕೆ ಹೋಯ್ತಾವನಿ ಹೇಳಿರ್ಲಿಲ್ಲ ಅಂದ್ರೆ ಅರ್ಥ ಮಾಡ್ಕೊಂಡು ಕ್ಲಾಸ.
ಕಾಫಿ ಕುಡಿಯಲೇ. ಇವ್ರು ಜಾಸ್ತಿ ಕೆಟ್ಟ ಮಾತು ಮಾತಾಡ್ತಾರೆ ಬೆಂಗಳೂರಲ್ಲಿ, ಜಾಸ್ತಿ ಮಾತಾಡ್ತಾರೆ ಇವ್ರು. ಅವನ್ ಪಾಪ ರಾಖಿ ಅಂತೂ ಬೇಸತ್ತು ನಿನ್ನೆ ಹಗ್ಗ ಹಾಕ ಹೋಗಿದ್ದಾನೆ. ಹಾ. ಹಾ. ಏ ರಮ್ಯಾ.
ಏನ್ ಬಾಬಾ?
ಅಣ್ಣ
ಬಾಬಾ, ಏನ್ ಬಾಬಾ? ಬಾಬಾ, ಏನ್ ಬಾಬಾ? ಬಾಬಾ, ನೀನ್ ಸುಮ್ನೆ ಕೂರು.
ಲವ್ ಬಮಿದ ಅಣ್ಣ ಅಣ್ಣ ಅಂದ್ಮೇಲೆ ಹೋಯ್ತಿಯಲ್ಲ.
ಏ ಅಲ್ಲ, ಹಿಂಗೆ ಹೇಳ್ಬಿಟ್ರೆ ಅಪ್ಪ ಒಕ್ಕರ್ ತಗೊಂಡ್ ಚಾಚಾಕ್ಬಿಡ್ತಾನೆ.
ಅವ್ನ ಮನ್ಸ್ ಒಳಗಡೆ ಏನೈತೆ ಅನ್ನೋದು ಅರ್ಥ ಮಾಡ್ಕೊಂಡ್ರು first.
ಪಾಪ ಎಲ್ರಿಗೂ ಅಣ್ಣ ಅಂದ್ರು, ರಮ್ಯ ಅವರು ಅಭಿ ಅವ್ರಿಗೆ ಅಂದಿಲ್ಲ.
ಯಾರ್ಗ್ ಅಣ್ಣ ಅಂದ್ರೆ? ಯಾರಿಗೆಲ್ಲ?
ನನ್ ಬುಡಕ್ಕೆ ಯಾಕೆ ಬರ್ತಾ ಇದೀಯ? ನನ್ ಬುಡಕ್ಕೆ ಯಾಕೆ ಬರ್ತಾ ಇದೆಯಾ?
ಲವ್ ರಾಕಿ, ರಾಕಿ.
ಯಾಕೆ ಗೊತ್ತಾ? ಅಲ್ಲ ದೊಡ್ಡಪ್ಪ, ನೀನ್ ಮಾಡಿದ್ರೆ ಹೆಂಗೆ ದೊಡ್ಡಪ್ಪ?
ರಾನ ಅಕ್ಷರ ಹುಡುಗಿರು ಮಾನ ಅಕ್ಷರ ಹುಡುಗರನ್ನೇ ಇಷ್ಟಪಡೋದು.
ಮಾನ?
ಸುಮ್ನೆ ಯಾಕ್ರೋ ಹೋಯ್ತೀರಾ?
ಕೆಟ್ಟದಾಗಿದೆ ಸೌಂಡ್.
ಓ ಓ ಓ ಓ, ನೀವು ಮಂಜ ಅಂತ, ಕಾಳು ಮಂಜ.
ಮಾಮ ಅಂತ.
ಹಾ?
ಏ, ರಮ್ಯಾ ಮಂಜುನಾಥ್ ಹೆಸರು ಚೆನ್ನಾಗಿದೆ, sounds good.
ಹಾ, ರಮ್ಯಾ ಮಂಜು ಏ, ಯಾಕೆ ರಮ್ಯಾ ಮಾತ್ರ ಇರೋದ ಮಾರ ಪಾಪ.
ಮಂಜುನಾಥ್.
ರಮ್ಯಾ ಮಂಜುನಾಥ್ ಸೂಪರ್ ಕಾಮಿಡಿ.
ಏ, ರಂಗವ್ವ ಮಂಜುನಾಥ್, ರಮ್ಯಾ ಮಂಜುನಾಥ್ ಅಲ್ಲ. ಅಲ್ಲಿ
ಏ ಇಲ್ಲ ಅಲ್ಲ, ನಮ್ಮ ಚಂದನ್ ತರ ಯಾರು ಚಂದ ಇಲ್ಲ. ಚಂದನ್ ಅಂತ
ನಾನು ಹಿಂಗಿರೋದಕ್ಕೆ ಪಾಪ ತೊಡೆ ಮೇಲೆ ಕೂತಿರೋದು.
ಟೀಚರ್ ಹೋಗುತ್ತೆ ಈಗ ನಿಮ್ಮನ್ನೆಲ್ಲ ಕರ್ಸ್ಕೊಂಡು.
ಗೈಸ್, ಏನ್ ಗೊತ್ತಾ, ಈ ನನ್ ಮಗ ಕಬ್ಜಾವನ ದೊಡಪ್ಪ ಭಾರಿ ನನ್ ಮಗ. ಆ ಹುಡುಗಿ ಆ ದೊಡ್ಡಪ್ಪ ಅಂದ್ರು ಬಿಡ್ತಾ ಇಲ್ಲ, ಪಕ್ಕಕ್ಕೆ ಹೋದ.
ದೊಡ್ಡಪ್ಪ ಅಂದ್ರು ಬಿಡ್ತಾ ಇಲ್ಲ, ಚಿಕ್ಕಪ್ಪ ಅಂದ್ರು ಬಿಡ್ತಾ ಇಲ್ಲ.
ಕರ್ನಾಟಕ ಕಣ್ ಕಾಣಿಲ್ಲ, ಕರ್ನಾಟಕ ಹಾಕಿ ಬಂದ ಕಣ್ ಕಾಣ್ತಲ್ಲ, ತಬ್ರಿ ಶಾಡ್ಕೊಂಡ್ ಕೈ ಬಿಡ್ತಾವನೆ.
ಏ ರಾಕಿ, ವಿಡಿಯೋ ಅಪ್ಲೋಡ್ ಮಾಡಿದ ಅದೊಂದು ಡೈಲಾಗ್ ಹೇಳು.
ಯಾವ್ದು ಹೇಳು?
ತಾಯಿ ಏನೋ
ಇಲ್ಲಿ ಬೆಳಕಾಲ್ ನಿಂತ್ ಕೇಳು, ಬೆಳಕಾಲ್ ನಿಂತ್ ಕೇಳು. ಏಯ್
ನಾನು ಹೇಳ್ತೀನಿ, ಸ್ವಲ್ಪ ಈ ಕಡೆ ಸೈಡಿಗೆ ಬರ್ರಿ.
ಇರಪ್ಪ.
ಅರ್ಥ ಆಗುತ್ತೆ ಕೇಳ್ಬೇಕು.
ಹೇಳು. ಲಾಸ್ಟ್ ಅಲ್ಲ, ವಾ ಅನ್ನೋದು ಕರೆಕ್ಟ್ ಆಗಿ.
ಅವ್ರ ಏನೋ ಅಮ್ಮ ಏನೋ ಮಲ್ಕೊಂಡಿರ್ತಾರೆ ಅಮ್ಮ.
ಏ ಅಲ್ಲಲ್ಲ, ಹೇಳ್ತೀನಿ ಇವಾಗ. ಸತ್ತಿರೋ ಹೆಣದ ಮುಂದೆ ತಾಯಿ ಕೇಳಲ್ಲ. ಅಲ್ಲಲ್ಲ, ನನಗಿಂತ ಜಾಸ್ತಿ ಅವಳು ಪ್ರೀತಿಸ್ತಿಲ್ಲ ಮಗ.
ಅದಲ್ಲ,
ಅದೇ
ಡೈಲಾಗ್ ಹೇಳು. ನೀನ್ ಆರ್ಟಿಸ್ಟ್ ಆದ್ರೆ ಹೇಳು.
ಬೇಡ ಮಗ, ನೀವೆಲ್ಲ ನನ್ನ ಮರ್ಯಾದೆ ಕಳೀತೀರ.
ಹೇಳು ಹೇಳು.
ಲಾಸ್ಟ್ ರಿಯಾಕ್ಷನ್ ಕೊಡ್ತೀನಪ್ಪ ನಾನು ನೋಡು.
ಯಾವ್ದಾದ್ರು?
ಏ ಅದಲ್ಲ, ಇದು ಬೇರೆ ಬೇರೆ ಲೆವೆಲ್.
ಮಂಜು ಅವರೇ, ಲಾಸ್ಟ್ ರಿಯಾಕ್ಷನ್.
ಏ ನೀನ್ ಕನ್ನಡಕ ತಗೊಂಡ್ಕೊಳ್ಳೋದ?
ರಿಯಾಕ್ಷನ್, ಲಾಸ್ಟ್ ರಿಯಾಕ್ಷನ್. ಅವ್ನ ಡೈಲಾಗ್ ಎಲ್ಲ
ತಮ್ನೇಲಲ್ಲಿ ಹಾಕ್ಬಿಟ್ರೆ ಸಡನ್ ವ್ಯೂಸ್ ಬರುತ್ತೆ.
ಹರ್ಷ ಎಲ್ರು?
ರಿಯಾಕ್ಷನ್ ಅಂದ್ರೆ
ಹರ್ಷ ಹೇಳು ಹರ್ಷ, ಒಂದ್ ಎರಡು ವರ್ಡ್ ಹೇಳು ಹರ್ಷ.
ನೊಂದು ಬೇಸತ್ತು ಬೆಂದು
ಏನು ಬೆಂದಿಲ್ಲ ನಾನು, ಏನು ಬೇಸಿಲ್ಲ ನಾನು.
ನೋಡಿ ಗೈಸ್, ಇವರು ಕಪಲ್ಸ್ ನೋಡಿ.
ಸ್ಟ್ರಾಂಗ್ ಆಗಿದೆ, ಸ್ಟ್ರಾಂಗೆಸ್ಟ್.
Beautiful couples.
S.
ಈ ಕಡೆ ಮಧ್ಯಾಹ್ನ ಏನೇನೋ ಡೈಲಾಗ್ ಹೊಡಿತಾ.
ಇವ್ರು ಇನ್ನೊಂದು ಕಪಲ್ಸ್ ತೋರ್ಸಿರಂತೆ.
ಎಲ್ಲಿ? ಅಯ್ಯೋ, ಎಲ್ಲ ಕಾಳಾಕದೆ ಆಯ್ತು ಮಾರ.
ಲಾಸ್ಟ್ ರಿಯಾಕ್ಷನ್ ಹಾಕಿದ್ದು.
ಅಲ್ಲ, ಇವ್ರು ಹೇಳ್ತಾರೆ ಎಲ್ಲಾರು ಬರೀ ಕಾಳಕದೈತೆ ಬರೀ.
ಮಂಚು, ಏ ಸುಪ್ರಿ, ಏ ಅಲ್ಲ, ಎಲ್ಲ ಬಂದು
ಏನಂತೆ?
ಒಂದ್ ನಿಮಿಷ, ನಿಮಿಷ, ನಿಮಿಷ.
ಅವ್ರ ಕಪಲ್ಸ್ ಅಂದಲ್ಲ, ನಾನು ಅದಕ್ಕೆ ಅಪ್ಕಮಿಂಗ್ ಕಪಲ್ಸ್ ಅನ್ನೋ ನಮ್ನ.
ಏನು ಮೋಸ ಮಾಡಿದ್ದೆ ಪಾಪ ಅವ್ನು.
ಹೇಳ್ಬೇಕಂತ ನೋಡ, ಹೇಳ.
ಏ ನಿಮ್ಮ ಲಾಕ್ ಬೇಕೇನೋ?
Beautiful couples.
Lock ಬೇಕು.
ನಾವಿಬ್ರು.
ಲಾಕ್ ಬೇಕು, ನನ್ನ ಕೈ ಕೊಟ್ಬಿಡು, ಲಾಸ್ಟ್ ವರ್ಗು ಮಾಡ್ಕೊಡ್ತೇನೆ ನಿನಗೆ. ಮಂಜು ಕೈಲಿ. ಏ ಮಂಜ, ಏ ಮಂಜ, ಲೈ ಇವ್ರ ಲಾಗು ಚೆನ್ನಾಗ್ ಹೊಡ್ಬೇಕಂತ ಫಸ್ಟ್ ಇಂದ ಸ್ಟಾರ್ಟ್ ಮಾಡ.
ಹಾಯ್ ಎಲ್ಲ ನಮಸ್ಕಾರ, ನಾನು ಲೋ ಮಾಡ್ತಾ ಇರೋ ನಿಮ್ ಜೊತೆ ಇವತ್ತು.
ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ ಮಸ್ತ್ ಮಂಜು. ನಾನ್ ಲವ್ ಮಾಡ್ತಾ ಇರೋ ಹುಡುಗಿ ನನ್ ಮುಟ್ಟು ಓಡೋಯ್ತಾ ಇದ್ದಾಳೆ. ಸೊ ನಾನು ಅವಳನ್ನ ಬಿಡ್ತಾ ಇಲ್ಲ, ಅವಳು ಹಿಂದೆನೆ ಹೋಗ್ತಾನೆ ಇದ್ದೀನಿ. ಸೊ ನೋಡಿ, ಅವಳದು ವೈಟು, ನಂದು ಬ್ಲಾಕ್. ಯಾಕೆ ಅಂದ್ರೆ ನಾನು ಬ್ಲಾಕು, ಅವಳು ವೈಟು. ಸೊ ಬ್ಲಾಕ್ ಇರೋದು ಕಪ್ಪು ಕಸ್ತೂರಿ, ವೈಟ್ ಇರೋದು ಸ್ವಲ್ಪ ನಿಮ್ಗೆ ಗೊತ್ತಲ್ಲ, ಸ್ವಲ್ಪ ಸತಾಯಿಸುತ್ತೆ. ಬಟ್ ಏನಿಲ್ಲ, ಸ್ವಲ್ಪ ದಿನ ಆದ್ಮೇಲೆ ಒಪ್ಕೊಳ್ಳುತ್ತೆ. ಇಬ್ರು ಸಂಸಾರ ಚೆನ್ನಾಗ್ ಮಾಡ್ತೀವಿ. ಒಂದ್ ವರ್ಷ ಆದ್ಮೇಲೆ ಪಕ್ಕ ಮಗು ಮಾಡೇ ಮಾಡ್ಕೊತೀವಿ ನಾವು.
ಸದ್ಯಕ್ಕೆ ಗೈಸ್, ಅವಳು ಈಗ ಅಣ್ಣ ಅಂತಿದ್ದಾಳೆ, ಅಂಕಲ್ ಅಂತಿದ್ದಾಳೆ, ಎಲ್ಲ ಅಂತಿದ್ದಾಳೆ. ಆದ್ರೂ ಮಾತಿಗೆ ಮಾನ ಮರ್ಯಾದೆ ಏನಿಲ್ದಲೆ ಬೋಳಿ ಮಗ ಇದ್ದೇ ತಿರುಗ್ತಾವ್ರೆ. ಸೊ ಇವನ್ ಚಾನಲ್ ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಂದಕ್ಕಿಂತ ಚಂದ.
ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ.
ಅಲ್ಲೆಲ್ಲೆಲ್ಲೋ ಇಡ್ತೀರಲ್ಲ.